ನಗರದ ಶ್ರೀ ಮುತ್ತಪ್ಪನ್ ಕ್ಷೇತ್ರದ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಹಾಗೂ ಮುತ್ತಪ್ಪ ಜಾತ್ರಾ ಮಹೋತ್ಸವ ಏಪ್ರಿಲ್ ಮೂರರಿಂದ ಏಪ್ರಿಲ್ ಆರರವರೆಗೆ ನಡೆಯಲಿದೆ ಎಂದು ನಗರದ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮುತ್ತಪ್ಪ ದೇವಾಲಯ ಉತ್ಸವ ಸಮಿತಿ ಅಧ್ಯಕ್ಷ ಬಿಕೆ ರವೀಂದ್ರ ರೈ ಹಾಗೂ ಮುತ್ತಪ್ಪ ದೇವಾಲಯದ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್ ಈ ಬಗ್ಗೆ ಮಾಹಿತಿ ನೀಡಿದರು. ದೇವಾಲಯದ ತಂತ್ರಿಗಳಾದ ಕೇರಳ ಪಯ್ಯನೂರಿನ ಕುನ್ನತಿಲತ್ ಮುರಳೀಕೃಷ್ಣನ್ ನಂಬೂದರಿ ಹಾಗೂ ಪರಶಿನಕಡವು ಮುತ್ತಪ್ಪ ಕ್ಷೇತ್ರದ ಬ್ಲಾತೂರ್ ಚಂದ್ರನ್ ಮಡೆಯಚ್ಚನ್ ಇವರುಗಳ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಗಳು ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಇದರೊಂದಿಗೆ ನಾನಾ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುತ್ತಪ್ಪ ದೇವಾಲಯ ಸಮಿತಿ ಖಜಾಂಚಿ ಎನ್ವಿ ಉನ್ನಿಕೃಷ್ಣ, ಪ್ರಧಾನ ಕಾರ್ಯದರ್ಶಿ ಕೆವಿ ಸುಬ್ರಹ್ಮಣಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮುತ್ತಪ್ಪ ದೇವಾಲಯದ ಆವರಣದಲ್ಲಿರುವ ಹದಿನಾಲ್ಕು ದೇವಾನುದೇವತೆಗಳ ಪುನರ್ ಪ್ರತಿಷ್ಠಾಪನೆ ವಾರ್ಷಿಕೋತ್ಸವ ಹಾಗೂ ಶ್ರೀ ಮುತ್ತಪ್ಪ ದೇವರ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಏಪ್ರಿಲ್ ಮೂರು ಬುಧವಾರದಿಂದ ಏಪ್ರಿಲ್ ಆರನೇ ಶನಿವಾರದವರೆಗೆ ನಾಲ್ಕು ದಿನಗಳ ಕಾಲ ದೇವಾಲಯದ ತಂತ್ರಿಗಳಾದ ಕೇರಳದ ಪಯ್ಯನೂರಿನ ಬ್ರಹ್ಮಶ್ರೀ ಕುನ್ನತ್ತಿಲತ್ ಮುರಳೀಕೃಷ್ಣನ್ ನಂಬೂದರಿ ಹಾಗೂ ಶ್ರೀ ಬ್ಲಾತೂರು ಚಂದ್ರನ್ ಮಡೆಯಲ್ಲ ಮಡೆಯಲ್ಲಚ್ಚನ್ ಇವರ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಕೊಡಗಿನ ಎಲ್ಲ ಭಕ್ತಾದಿಗಳು ಬಂದು ಇದು ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಎಲ್ಲ ನಿಮ್ಮ ಮುಖಾಂತರ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಹೆಚ್ಚಿನ ವಿವರವನ್ನು
ನಡೆಯುವುದಕ್ಕಿಂತ ಮುಂಚಿತವಾಗಿ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಬುಧವಾರ ಸಂಜೆಯಿಂದ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವದ ಕಾರ್ಯಕ್ರಮ ನಡೆಯಲಿದೆ. ಇದಕ್ಕಾಗಿ ಬ್ರಹ್ಮಶ್ರೀ ಕುನ್ನತಿಲ್ಲತ್ ಮುರಳೀಕೃಷ್ಣ ನಂಬೂದರಿ ಇವರು ಇವರ ತಂಡದವರು ಆಗಮಿಸಲಿದ್ದಾರೆ. ಅಂದು ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರ್ಥನೆ, ಪುಣ್ಯಾಹ, ಸಪ್ತಶುದ್ಧಿ, ಪ್ರಾಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತು ಕಲಶ ಪೂಜೆ, ವಾಸ್ತು ಪೂಜೆ, ವಾಸ್ತು ಕಲಶಾಭಿಷೇಕ, ವಾಸ್ತು ಬಲಿ, ವಾಸ್ತು ಪುಣ್ಯಾಹ, ಮಹಾಪೂಜೆ ಮತ್ತು ಪ್ರಸಾದ ವಿತರಣೆ ನಡೆಯಲಿದೆ. ಮತ್ತು ಅದರ ಅದರ ಕಂಟಿನ್ಯೂಷನ್ ಆಗಿ ನೆಕ್ಸ್ಟ್ ಡೇ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ದಿನ ಬೆಳಿಗ್ಗೆ ಏಳು ಗಂಟೆಗೆ ಗಣಪತಿ ಹೋಮ ನಡೆಯಲಿದೆ. ಒಂಬತ್ತು ಗಂಟೆಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಅಷ್ಟಾಭಿಷೇಕ, ಹತ್ತು ಗಂಟೆಗೆ ಶ್ರೀ ಅಯ್ಯಪ್ಪ ಸ್ವಾಮಿಗೆ ಅಷ್ಟಾಭಿಷೇಕ, ಹನ್ನೊಂದು ಗಂಟೆಗೆ ನಾಗದೇವರಿಗೆ ತಂಬೀಲ ಸಮರ್ಪಣೆ, ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕಲಶಾಭಿಷೇಕ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ನಂತರ ಪ್ರಸಾದ ವಿತರಣೆಯೊಂದಿಗೆ ಈ ಒಂದು ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವದ ಪೂಜಾ ಕಾರ್ಯಕ್ರಮ ಮುಗಿಯುತ್ತೆ. ಅನೇಕ ಗಣ್ಯರು ಕೂಡ ಆಗಮಿಸಲಿದ್ದಾರೆ. ಇದಕ್ಕಿರ್ತಕ್ಕಂಥ ಗಣ್ಯರುಗಳ ಹೆಸರುಗಳನ್ನು ಕೂಡ ನಾವೀಗ ನಿಮಗೆ ಆಹ್ವಾನ ಪತ್ರಿಕೆಗಳನ್ನು ನೀಡಲಿದ್ದೇವೆ. ಅದೇ ರೀತಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಮುತ್ತಪ್ಪ ದೇವರ ಮಲೆ ಹಿಂಡಿಸುವುದು, ಐದು ಗಂಟೆಗೆ ಶ್ರೀ ಮುತ್ತಪ್ಪ ಕಲಾಮಂದಿರ ಉದ್ಘಾಟನೆ, ಐದು ಗಂಟೆ ಒಂದು ಕಲಾಮಂದಿರವನ್ನು ನಾವು ಈ ವರ್ಷ ಪ್ರಥಮ ಬಾರಿಗೆ ಕ್ಷೇತ್ರದಲ್ಲಿ ಹೊಸದಾಗಿ ಮಾಡಿದ್ದೇವೆ. ಸುಮಾರು ಆರು ಲಕ್ಷ ಖರ್ಚಿನಲ್ಲಿ ಒಂದು ಕಲಾಮಂಟಪವನ್ನು ಮಾಡ್ತಾ ಮಾಡಿದ್ದೇವೆ. ಈ ಒಂದು ಕಲಾಮಂಟಪದ ಉದ್ಘಾಟನೆಗೆ ಶ್ರೀಮತಿ ರಾಣಿ ಮಾಚ, ಪದ್ಮಶ್ರೀ ರಾಣಿ ಮಾಚನವರು ಆಗಮಿಸಲಿದ್ದಾರೆ. ಅದೇ ರೀತಿ ಹಲವು ಗಣ್ಯರು ಕೂಡ ಈ ಒಂದು ಕಲಾಮಂದಿರಕ್ಕೆ ಉದ್ಘಾಟನೆ ಮಾಡ್ತಾ ಬರ್ತಾ ಇದ್ದಾರೆ. ಈ ಉದ್ಘಾಟನೆ ಕಲಾಮಂದಿರ ಅಂದ್ರೆ ಬರೀ ನಮ್ಮಲ್ಲಿ ದೇವಸ್ಥಾನದ ಕಲಾ ಅಲ್ಲದೆ ಹೊರಗಿನಿಂದ ಯಾವುದಾದ್ರೂ ಒಳ್ಳೆಯ ಕಲಾ ಕಲೆಗಳು ಏನಾದ್ರು ಪ್ರದರ್ಶನ ಮಾಡೋದಿದ್ರು ಕೂಡ ಈ ಈ ಒಂದು ಕಲಾ ಕಲಾಮಂದಿರವನ್ನ ಉಪಯೋಗಿಸಿಕೊಳ್ಳಲಿಕ್ಕೆ ದೇವಸ್ಥಾನದ ಅನುಮತಿಯೊಂದಿಗೆ ಮಾಡ್ಬೋದು ಅಂತ ಹೇಳೋದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀ ಮುತ್ತಪ್ಪ ದೇವರ ವೆಳ್ಳಾಟ, ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಭಗವತಿ ದೇವಿಗೆ ದೀಪಾರಾಧನೆ ಮತ್ತು ಪುಷ್ಪಾರ್ಚನೆ, ಏಳು ಗಂಟೆ ಮೂವತ್ತಕ್ಕೆ ಹರಕೆ ಕೋಲಗಳು ಭಕ್ತಾದಿಗಳಿಂದ ಕಟ್ಟುವುದಿದ್ರೆ ಯಾರಾದರೂ ಈ ಶಿವಭೂತಂ, ಶ್ರೀಬೋಧಿ, ಕುಟ್ಟಿಚಾತನ್ ಈ ಎಲ್ಲ ದೈವಭೂತಗಳ ಒಂದು ಕೋಲಗಳನ್ನು ಕಟ್ಟಿಸಿಕೊಳ್ಳುವುದಿದ್ರೆ ಅವರು ದಿನಾಂಕ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಿಂದ ಮುಂಚಿತವಾಗಿ ದೇವಸ್ಥಾನ ಸಮಿತಿಯಲ್ಲಿ ನೋಂದಾಯಿಸಿಕೊಂಡು ಈ ಎಲ್ಲ ಕಾರ್ಯ ದೇವತಾ ಕಾರ್ಯಗಳನ್ನು ಮಾಡ್ಕೋಬಹುದು.